ಏಪ್ರಿಲ್ ಹತ್ತೊಂಬತ್ತರಂದು ಸಮಾನತೆಯ ರಥಯಾತ್ರೆ ಸಮಾನತೆಯ ಬುತ್ತಿ ಕಾರ್ಯಕ್ರಮ ಮುನ್ಸಿಪಲ್ ಕಾಲೇಜ್ ಮೈದಾನದಲ್ಲಿ ಬೃಹತ್ ಬಹಿರಂಗ ಸಭೆ. ಏಪ್ರಿಲ್ ಹತ್ತೊಂಬತ್ತರಂದು ಸಮಾನತೆಯ ರಥಯಾತ್ರೆ ಸಮಾನತೆಯ ಬುತ್ತಿ ಕಾರ್ಯಕ್ರಮ ನಡೆಯಲಿದ್ದು, ಬಸವೇಶ್ವರ ಸರ್ಕಲ್ನಿಂದ ನಗರಸಭೆ ಆವರಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆಯೊಂದಿಗೆ ಮುನ್ಸಿಪಲ್ ಕಾಲೇಜ್ ಮೈದಾನದಲ್ಲಿ ಬೃಹತ್ ಬಹಿರಂಗ ಸಭೆ ನಡೆಯಲಿದೆ ಎಂದು ಅಖಿಲ ಭಾರತ ಸಮಾನತೆ ಮಂದಿರ ಪ್ರತಿಷ್ಠಾಪನೆ ಮಹಾಸಭಾ ಸಂಸ್ಥಾಪಕ ಅಧ್ಯಕ್ಷ ಅನಿಲ ಪಿ ಮೆಣಸಿನಕಾಯಿ ಹೇಳಿದರು. ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾರ್ಯಕ್ರಮದಲ್ಲಿ ನೂರಾರು ಸಂತರು, ಶರಣರು, ಪೌರಕಾರ್ಮಿಕರು, ಶ್ರಮಿಕರು, ಬುದ್ಧಿಜೀವಿಗಳು, ಸಾಹಿತಿಗಳು, ಸ್ಮಶಾನ ಕಾವಲುಗಾರರು, ದೀನದಲಿತರು, ದಮನಿತರು ಬೃಹತ್ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದು, ಎಲ್ಲರಿಗೂ ವಿಶೇಷ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ ಎಂದರು.
ತಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ವಾರ ಕಳೆದ ಬಾರಿ ತಮ್ಮ ಮುಂದೆ ಬಂದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಹಾಗೂ ಬಸವ ಜಯಂತಿಯ ಅಂಗವಾಗಿ ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ತಮ್ಮ ಮುಂದೆ ತಿಳಿಸಿದ್ವಿ. ಇದೇ ದಿನಾಂಕ ಹತ್ತೊಂಬತ್ತರಂದು ಮಧ್ಯಾಹ್ನ ಮೂರು ಗಂಟೆಯಿಂದ ವಿಶೇಷವಾದಂಥ ಸಮಾನತೆಯ ರಥಯಾತ್ರೆ. ನಾವೆಲ್ಲ ಮನುಷ್ಯರು ಕೂಡ ಸಮಾನರು. ಜಾತಿ ಅಂದರೆ ಗಂಡು ಹೆಣ್ಣು ಅಷ್ಟೇ, ಧರ್ಮ ಅಂದರೆ ಮಾನವೀಯತೆ ಮತ್ತು ಶಾಂತಿ ಅಂತಕ್ಕಂಥ ಸಂದೇಶವನ್ನು ಇಟ್ಕೊಂಡು ಏನು ನಮಗೆ ದಾರಿ ತೋರಿಸಬೇ ದಾರಿ ಮತ್ತು ಬೆಳಕನ್ನು ಚೆಲ್ಲಿದಂಥ ಈ ಮಹಾನ್ ಪುರುಷರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಜಗಜ್ಯೋತಿ ಬಸವಣ್ಣವರಾಗಿರ್ಬೋದು, ಬುದ್ಧರಾಗ್ಬೋದು, ಕನಕದಾಸರಾಗಿರ್ಬೋದು, ವಾಲ್ಮೀಕಿಯವರಾಗಿರ್ಬೋದು. ಹಿಂದಿನ ಇತಿಹಾಸದಲ್ಲಿ ನಮ್ಗೆ ಗೊತ್ತಿರೋ ಹಾಗೆ ಮಾನವ ಧರ್ಮಕ್ಕೆ ಜಯವಾಗಲಿ ಅಂಥೇಳಿ ಅವತ್ತಿನ ಕಾಲದಲ್ಲೇ ರೇಣುಕಾಚಾರ್ಯರು ಕೂಡ ಹೇಳಿದ್ದನ್ನು ನಾವು ನೋಡಿದ್ದೀವಿ. ಅದರ ಜೊತೆಗೆ ಸಂತ ಸೇವಾಲಾಲರು ಯಾವ ರೀತಿ ತಮ್ಮ ಸೇ ಮಹಾರಾಜರು ಈ ಸಮಾಜಕ್ಕೆ ಸಮಾನತೆಯ ಸಂದೇಶ ಕೊಟ್ಟಿದ್ದು ಮತ್ತು ಶಿಶುನಾಳ್ ಶರೀಫರು ಇವರೆಲ್ಲರನ್ನ ಒಂದು ವಿಶೇಷವಾದ ರಥವನ್ನು ಮಾಡಿ ಆ ರಥದ ಜೊತೆಗೆ ಎಲ್ಲರ ಭಾವಚಿತ್ರಗಳನ್ನು ಅದನ್ನು ಕೂಡ ವಿಶೇಷವಾದ ಮೆರವಣಿಗೆಯಲ್ಲಿ ಹಲವಾರು ಕಲಾ ತಂಡಗಳ ಜೊತೆಗೆ ಒಂದು ಭವ್ಯವಾದ ಮೆರವಣಿಗೆಯನ್ನು ಮಾಡ್ತಾಯಿದ್ವಿ. ಇದರ ಉದ್ದೇಶ ನಾವೇನು ಕೈಗೊಂಡಂತೂ ನಾವೆಲ್ಲರೂ ಕೂಡ ಸಮಾನರಾಗಿರಬೇಕು. ಜನ ಇವತ್ತು ಜನ ಆ ಸಮಾನತೆಯ ಹೆಜ್ಜೆಗೆ ತಾವು ಕೂಡ ಹೆಜ್ಜೆ ಹಾಕಿದರೆ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಅರ್ಥ ಬರುತ್ತದೆ ಅಂತಕ್ಕಂಥ ಉದ್ದೇಶದಿಂದ ಇದನ್ನು ಮಾಡಿ ನಂತರ ಈ ರಥಯಾತ್ರೆ ಹದಿನೈದು ದಿನಗಳ ಕಾಲ ಬಸವ ಜಯಂತಿವರೆಗೂ ಅಂದ್ಕೊಂಡಿದ್ವಿ.
ಸುಮಾರು ಒಂದು ಐದನೇ ತಾರೀಕುವರೆಗೂ ಈ ಒಂದು ರಥ ಗದಗ ಜಿಲ್ಲೆಯಲ್ಲಿ ಎಲ್ಲ ಕಡೆ ಸಂಚಾರ ಮಾಡಿ ಮತ್ತೆ ಮುಕ್ತಾಯ ಸಮಾರಂಭವು ಕೂಡ ಭಾಳಷ್ಟು ವಿಶೇಷವಾಗಿ ಮಾಡ್ತಕ್ಕಂಥದ್ದು ಯೋಜನೆಯನ್ನು ನಾವು ನಮ್ಮ ಮಹಾಸಭಾದಿಂದ ಹಮ್ಮಿಕೊಂಡಿದ್ದೀವಿ. ಅವತ್ತಿನ ದಿವಸ ಸಾಯಂಕಾಲ ಮೆರವಣಿಗೆ ಮುಗಿದ ನಂತರ ಆರು ಗಂಟೆಗೆ ಸಮಾನತೆಯ ಬುತ್ತಿ ಅಂತಕ್ಕಂಥ ವಿಶೇಷವಾದ ಕಾರ್ಯಕ್ರಮವನ್ನು ಕೂಡ ಹಾಕ್ಕೊಂಡಿದ್ದೀವಿ. ಭಾಳಷ್ಟು ಜನ ಗ್ರಾಮೀಣ ಪ್ರದೇಶದಿಂದ ಹಾಗೂ ಶಹರ ಭಾಗದಿಂದ ಇಡೀ ಜಿಲ್ಲೆಯಾದ್ಯಂತ ಭಾಳಷ್ಟು ಮಹಿಳೆಯರು ತಮ್ಮ ಮನೆಯಲ್ಲೇ ಬುತ್ತಿ ಮಾಡಿಕೊಂಡು ಇವತ್ತು ಸೇರಿದಂಥ ಎಲ್ಲ ಜನಸಂಖ್ಯೆಗೆ ಅದನ್ನು ಜೊತೆಗೆ ಎಲ್ಲರೂ ಕೂಡ ಒಂದು ಊಟ ಮಾಡಬೇಕು. ಆ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ನಾವು ಅವತ್ತು ಹಮ್ಮಿಕೊಂಡಿದ್ದೆವು. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಮೇಲೆ ಅದರ ಜೊತೆಗೆ ಅವತ್ತು ಸುಮಾರು ಒಂದು ನೂರು ನೂರ ಐವತ್ತು ಜನರಿಗೆ ನಾವು ವಿಶೇಷವಾದಂಥ ಸನ್ಮಾನ ಇಟ್ಕೊಂಡಿದ್ವಿ. ಅವರು ವಿವಿಧ ರಂಗಗಳಲ್ಲಿ ಅವರು ಮಾಡಿದಂಥ ಸಾಧನೆಯನ್ನು ಗುರುತಿಸಿ ಎಲ್ಲ ವರ್ಗದ ಜನಾಂಗ ಜನಾಂಗದವ್ರನ್ನನ್ನು ಸೇರಿಸ್ಕೊಂಡು ಒಂದು ಬೃಹತ್ವಾದಂಥ ಮೆರವಣಿಗೆಯ ವಾಹನದಲ್ಲಿ ಅವರನ್ನು ಮೆರವಣಿಗೆ ಮಾಡಿಕೊಂಡು ಮತ್ತು ಅಲ್ಲಿ ಕೂಡ ಮುನ್ಸಿಪಲ್ ಗ್ರೌಂಡಲ್ಲಿ ವಿಶೇಷವಾದಂಥ ಒಂದು ವೇದಿಕೆ ಅವರಿಗೆ ನಿರ್ಮಾಣ ಮಾಡಿ ಅಲ್ಲಿ ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಆಗುತ್ತೆ. ಈ ಕಾರ್ಯಕ್ರಮದಲ್ಲಿ ಎಲ್ರಿಗೂ ಕೂಡ ಆಹ್ವಾನ ಮಾಡಿದ್ವಿ. ಸಂಘ ಸಂಸ್ಥೆಗಳು, ಮಠಮಾನ್ಯರಿಗೆ, ಜೊತೆಗೆ ರಾಜಕೀಯ ವ್ಯಕ್ತಿಗಳಿಗೂ ಕೂಡ, ಎಲ್ಲ ಪಕ್ಷದ ರಾಜಕೀಯ ವ್ಯಕ್ತಿಗಳಿಗೂ ಕೂಡ ಆಹ್ವಾನ ಮಾಡಿದ್ವಿ. ತಮ್ಮ ಮೂಲಕ ಮತ್ತೊಮ್ಮೆ ಎಲ್ರಿಗೂ ಕೇಳ್ಕೊತೇನೆ, ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಏನು ನಾವೊಂದು ಹೊಸ ಕಲ್ಪನೆಯೊಂದಿಗೆ ಹೆಜ್ಜೆ ಹಾಕ್ತಾಯಿದ್ದೀವಿ, ತಾವು ಕೂಡ ಕೈ ಜೋಡಿಸಿ ಅಂತಕ್ಕಂಥ ತಮ್ಮ ಮೂಲಕ ಕೂಡ ಎಲ್ಲ ರಾಜಕೀಯ ಪಕ್ಷದ ನಾಯಕರಾಗಿರ್ಬೋದು, ನಗರಸಭಾ ಸದಸ್ಯರಾಗಿರ್ಬೋದು, ಪ್ರಾಧಿಕಾರದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾಗಿರ್ಬೋದು, ವಿವಿಧ ರಂಗದಲ್ಲಿ ಅವರೆಲ್ಲರೂ ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಮಾಜಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಸದಸ್ಯರಾಗಿರ್ಬೋದು, ಸಂಘ ಸಂಸ್ಥೆಗಳು, ಕ್ರೀಡಾಪಟುಗಳು, ಯುವಕರು, ಕಾಲೇಜಿನ ವಿದ್ಯಾರ್ಥಿಗಳು, ಮಹಿಳೆಯರು, ಅವರಿಗೆಲ್ಲರೂ ಕೂಡ ಆಹ್ವಾನವನ್ನು ನೀಡಿದ್ವಿ. ಇದೇನು ಪಕ್ಷಾತೀತವಾಗಿ ಭಾಳಷ್ಟು ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಸ್ವಲ್ಪ ಕಷ್ಟ ಆಗ್ತಾಯಿದೆ, ಕಷ್ಟ ಅನ್ಸತ್ತೆ. ಕೆಲವೊಬ್ಬರು ರಾಜಕೀಯ ಬಣ್ಣ ಹಚ್ಚಕ್ಕೆ ನೋಡ್ತಾರೆ. ಇದೆಲ್ಲ ಒಂದು ಕಡೆ ನಾವು ಎಷ್ಟು ಪದೇ ಪದೇ ಒತ್ತಿ ಹೇಳಿದರೂ ಇಲ್ಲ, ಇದರಲ್ಲಿ ಏನೋ ರಾಜಕೀಯ ಇದೆ ಅಂತ, ರಾಜಕೀಯ ಇದೆ ಅಂತಕ್ಕಂಥ ಮಾತನ್ನು ಕೆಲವರು ಕೂಡ ಮಾತಾಡ್ತಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತಿದ್ದೀನಿ, ರಾಜಕಾರಣ ರಾಜಕಾರಣ ಬಂದಾಗ ಮಾಡೋಣ. ಇವತ್ತು ಯಾವುದು ರಾಜಕಾರಣ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಹಾಕಿಲ್ಲ. ಈ ದೇಶದಲ್ಲೇ ಪ್ರಥಮ ಬಾರಿಗೆ ಈ ಮಂದಿರ ನಿರ್ಮಾಣ ಕಲ್ಪನೆಯನ್ನು ನಾವೆಲ್ಲರೂ ಕೂಡ ಗದಗ್ನವರು, ಸ್ನೇಹಿತರು ಇದನ್ನೊಂದು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಗದಗಿನ ಒಂದು ಶ್ರೇಯಸ್ಸು. ಈ ಮಂದಿರ ಇಲ್ಲಿ ನಿರ್ಮಾಣ ಆದರೆ ಇಡೀ ದೇಶ ಗದಗ ಕಡೆ ನೋಡ್ತಕ್ಕಂಥ ಕೆಲಸ ಆಗತ್ತೆ. ಅದಕ್ಕೆ ಎಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಕಳಕಳಿಯಿಂದ ತಮ್ಮ ಮೂಲಕ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೇನೆ. ಅದಕ್ಕೆ ಈ ರಾಜಕಾರಣದ ಏನೋ ಒಂದು ಮುಖವಾಡ ನೀವು ನೀವು ಇರಲಿ, ನೀವು ರಾಜಕಾರಣ ಮಾಡಿರಿ, ಆದರೆ ಇಂಥ ಒಂದು ಕಾರ್ಯಕ್ರಮ ಬಂದಾಗ ಗದಗಿನ ಪ್ರಶ್ನೆ ಇದು. ಗದಗು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾಯಿದ್ದೀರಿ ಅಂತ ಬರೀ ಹೇಳೋದಲ್ಲ, ಬಂದು ನಮ್ಮ ಜೊತೆಗಿದ್ದರೆ ಅದಕ್ಕೆ ಇನ್ನೂ ಶಕ್ತಿ ಬಂದಂಗೆ ಆಗ್ತಿದೆ ಅಂತಕ್ಕಂಥ ಮಾತನ್ನು ಹೇಳಿ ಅವರೆಲ್ಲರೂ ಕೂಡ ತಮ್ಮ ಮೂಲಕ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ತಾವೆಲ್ಲರೂ ಕೂಡ ಭಾಗವಹಿಸಿ, ವಿಶೇಷವಾಗಿ ಎಲ್ಲ ಪತ್ರಕರ್ತರ ಸ್ನೇಹಿತರಿಗೆ ತಮಗೆ ಇದು ವಿಶೇಷವಾದಂಥ ಕಾರ್ಯಕ್ರಮ ಇರೋದ್ರಿಂದ ತಾವು ಇದಕ್ಕೆ ಇದಕ್ಕೆ ವಿಶೇಷವಾದಂಥ ಬೆಳಕು ಚೆಲ್ತಕ್ಕಂಥ ಕೆಲಸ ತಾವು ಕೂಡ ಮಾಡಿರಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೇನೆ. ಸರ್, ಆಮಂತ್ರಣನ ಕೆಲವೊಂದು ಒಂದು ಈ ಶರಣರನ್ನೆಲ್ಲ ಸೇರಿಸ್ತಕ್ಕಂಥ ಕಾರ್ಯಕ್ರಮ ಇತ್ತು. ಆದರೆ ಭಾಳಷ್ಟು ಕಡೆ ಜಾತ್ರೆ ಇರೋದ್ರಿಂದ ಬಸವ ಜಯಂತಿ ಮುಗಿದ ಮೇಲೆ, ನಾವು ಬಸವ ಜಯಂತಿ ಮುಗಿದ ಮೇಲೆ ಅವ್ರಿಗೆ ಆದಂಥ ವಿಶೇಷವಾದಂಥ ಕಾರ್ಯಕ್ರಮ ಇಟ್ಕೋಬೇಕಂತ ಮಾಡಿದ್ವಿ. ಅವತ್ತು ಶರಣರ ಸಂಗಮ ಅಂತ ಇನ್ನೂ ತೀರ್ಮಾನ ಮಾಡಿಲ್ಲ. ಅದನ್ನು ಅವ್ರ ಜೊತೆ ಎಲ್ಲರೂ ಚರ್ಚೆ ಮಾಡಿಕೊಂಡು ಎಲ್ಲ ಸಮುದಾಯದ ಶರಣರನ್ನು ಸೇರಿಸ್ಬೇಕಂತ. ಅಂದರೆ ಎಲ್ಲರೂ ಇವತ್ತು ಮಠಮಾನ್ಯಗಳು ಏದು ಇವತ್ತು ಮಠಮಾನ್ಯಗಳ ಉದ್ದೇಶ ಇರೋದು ಅನ್ನದಾಸೋಹ ಅಕ್ಷರದಾಸೋಹ, ಅಲ್ಲೆಲ್ಲಿ ಜಾತಿ ಬರಲ್ಲ. ಬಟ್ ಇವತ್ತು ಜಾತಿಗೆ ಒಂದೊಂದು ಮಠ ಆಗಿದಾವೆ, ಆದರೂ ಕೂಡ ಉದ್ದೇಶ ಒಂದೇ ಆಗಿದೆ. ಸೊ ಅವ್ರನ್ನೆಲ್ಲರೂ ಶರಣರ ಸಂಗಮ ಅಂತಕ್ಕಂಥ ಕಾರ್ಯಕ್ರಮ ಮಾಡ್ಬೇಕು ಅಂದ್ಕೊಂಡಿದ್ವಿ. ಅದೆಲ್ಲ ಹಿರಿಯ ಸ್ವಾಮೀಜಿಯವರುಗಳ ಜೊತೆಗೆ ಚರ್ಚೆ ಮಾಡಿ ಬ ಅದನ್ನೇನು ಬಸವ ಜಯಂತಿ ಮುಗಿದ ನಂತರ, ನಮ್ಮದೇನು ರಥಯಾತ್ರೆ ಮುಗಿದ ನಂತರ ಏನು ನಮ್ಮ ಮುಕ್ತಾಯ ಸಮಾರಂಭಕ್ಕೆ ಅವ್ರನ್ನೆಲ್ಲರೂ ಆಹ್ವಾನಿಸ್ಬೇಕಂತು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷದವ್ರಿಗೆ, ಇದೀಗ ನಮ್ಮ ಮಾಜಿ ಹಿರಿಯರಾದಂಥ ಡಿ ಆರ್ ಪಾಟೀಲರು ಸಿಕ್ಕಿದ್ರು. ಮೊನ್ನೆಯಿಂದ ಅವ್ರಿಗೆ ಪ್ರಯತ್ನ ಮಾಡ್ತಿದ್ವಿ, ಮೈಸೂರಲ್ಲಿ ಏನೋ ಇದ್ರಂತ, ಸೊ ಇವತ್ತು ಸಿಕ್ಕರು. ಅವ್ರು ಬರೋಕ್ಕಾಗಲ್ಲ, ಉಳಿದವ್ರನ್ನೆಲ್ಲ ಕಳಿಸ್ತೇನಂದರು. ಅದ್ರ ಜೊತೆಗೆ ನಮ್ಮ ಕೆ ಎಚ್ ಪಾಟೀಲರು ಸಿಕ್ಕಿದ್ರು. ಈಗ ಅವ್ರಿಗೂ ಕೂಡ ಆಹ್ವಾನ ಮಾಡಿದ್ವಿ. ಅವ್ರದ್ದು ಏನೋ ಬರ್ತಡೇ ಅಂತ ಅವತ್ತು, ನೀವು ನಮ್ಮ ಜೊತೆಗೆ ಹೆಜ್ಜೆ ಹಾಕ್ರಿ ಅಂತ ಹೇಳಿ ಕೇಳ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಬರ್ತೇನೆ ಅಂತ ಅವರು ಕೂಡ ಹೇಳಿದ್ರು. ಜೊತೆಗೆ ಸನ್ಮಾನ್ಯ ಶ್ರೀರಾಮುಲು ಅವರು ಇವತ್ತು ಬೆಳಗ್ಗೆ ಬಂದಿದ್ದರು, ಮನೆಗೂ ಬಂದರು ಅವರು. ವಿಶೇಷವಾಗಿ ಏನು ಏನು ಈ ಥರ ಕಾರ್ಯಕ್ರಮ, ನಾನು ಬದಲು ಬರ್ತೇನೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಸಿ ಸಿ ಪಾಟೀಲ್ ಸಾಹೇಬರು ಬರ್ತಾಯಿದ್ದಾರೆ. ಜೊತೆಗೆ ಬಂಡಿಯವರಿಗೂ ಆಹ್ವಾನ ಕೊಟ್ಟಿದ್ದೀವಿ, ಜಿ ಎಸ್ ಪಾಟೀಲ್ರಿಗೂ ಆಹ್ವಾನ ಕೊಟ್ಟಿದ್ದೀವಿ, ಸಂಕನೂರು ಗುರುಗಳಿಗೆ, ನಮ್ಮ ಚಂದ್ರು ಲಮಾಣಿಯವರಿಗೆ, ಅಲ್ಲಿ ಸ್ಪರ್ಧೆ ಮಾಡಿದಂಥ ರಾಮಕೃಷ್ಣ ದೊಡ್ಡಮನಿ ಹಾಗೂ ಹಾಂ ಎಲ್ರಿಗೂ ಕೂಡ ಪಕ್ಷಾತೀತವಾಗಿ ಅಂದರೆ ಎಲ್ಲರೂ ಇದ್ರಲ್ಲಿ ಭಾಗವಹಿಸಿ ಅಂಥೇಳಿ ನಾವೆಲ್ಲರೂ ಕೂಡ ಏನು ಇನ್ವಿಟೇಷನ್ ಲೆಟ್ರನ್ನು ಕೂಡ ಕೊಟ್ಟಿದ್ವಿ. ಭಾಳ ಜನ ಬರ್ತೇವೆ ಅಂದಿದ್ದಾರೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಕೆಲವರು ಇದನ್ನು ಕೆಡಿಸ್ಬೇಕಂತನೂ ವಿಚಾರಗಳು ಇರ್ತಾವೆ. ದಯವಿಟ್ಟು ಅದನ್ನು ಬಿಡ್ರಿ ಅಂತಕ್ಕಂಥ ಮಾತನ್ನು ನಾವು ಕೂಡ ಹೇಳಿದ್ದೇನೆ. ಕೆಲವೊಬ್ರು ಇರ್ತಾರೆ, ಎಲ್ಲಿ ನನ್ನ ಅಸ್ತಿತ್ವಕ್ಕೆ ಇದು ತೊಂದರೆ ಆಗುತ್ತೇನೆ ಅಂತ ಮುಂದೆ ರಾಜಕಾರಣ ಮಾಡೋರು ಇರ್ತಾರಲ್ಲ, ಯಾವುದೇ ಪಕ್ಷದವ್ರು ಇರ್ಬೋದು, ಎಲ್ಲೋ ಒಂದು ಕಡೆ ಕೆಡಿಸ್ತಕ್ಕಂಥ ಪ್ರಯತ್ನಕ್ಕೂ ಕೈ ಹಾಕಿದ್ರು, ಅವ್ರಿಗೂ ಮನವಿ ಮಾಡಿದ್ರು, ದಯವಿಟ್ಟು ಚುನಾವಣೆ ಬಂದಾಗ ಚುನಾವಣೆ ಮಾಡಿ, ಚುನಾವಣೆ ಸಂದರ್ಭ ಅಲ್ಲ. ನೀವು ಕೂಡ ಯಾರು ಏನು ಅಂಬೇಡ್ಕರ್ ಜಯಂತಿ ಅಂಗವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ, ನಿಜವಾಗ್ಲೂ ಕೂಡ ನೀವು ಒಬ್ಬ ಒಳ್ಳೆಯ ರಾಜಕಾರಣಿ ಆಗ್ಬೇಕಂದ್ರೆ ಅಂಬೇಡ್ಕರ್ನ ಜೊತೆಗೆ ಆ ಸಂವಿಧಾನ ತಿಳ್ತಕ್ಕಂಥ ತಿಳಿ ತಿಳ್ಕೊಳ್ತಕ್ಕಂಥ ಪ್ರಯತ್ನನೂ ಆಗ್ಬೇಕು, ಅಳವಡಿಸ್ತಕ್ಕಂಥದ್ದು ಆಗಬೇಕು. ನೀವು ಸುಮ್ಮನೆ ಇದನ್ನು ಈ ರೀತಿ ಏನೋ ಗೊಂದಲ ನಿರ್ಮಾಣ ಮಾಡೋಕ್ಕೆ ಹೋದರೆ ನೀವು ಅಂಬೇಡ್ಕರ್ ವಿರೋಧಿ ಆಗ್ತೀರಿ. ಅದನ್ನು ನೀವು ಫಸ್ಟ್ ಅರ್ಥ ಮಾಡ್ಕೋ. ಬಸವಣ್ಣನ ವಿರೋಧಿ ಆಗ್ತೀರಿ, ಶರೀಫರ ವಿರೋಧಿ ಆಗ್ತೀರಿ, ಕನಕರ ವಿರೋಧಿ ಆಗ್ತೀರಿ. ಆ ಕೆಲಸ ಮಾಡಬೇಡ್ರಿ. ಇದು ಸಮಾನತೆಗಾಗಿ ನಾವು ಮಾಡ್ತಕ್ಕಂಥ ಕೆಲಸ. ಸಮಾನತೆ ಮಂದಿರ ನಿರ್ಮಾಣ ಮಾಡ್ಬೇಕಂತ ಸಂಕಲ್ಪ ತೊಟ್ಕೊಂಡು ಹೊಂಟಿದ್ದೀವಿ. ಎಲ್ಲರ ದೇಣಿಗೆನೂ ತೊಗೊಳ್ತಾ ಇದ್ದೀವಿ, ಅದಕ್ಕೂ ಜೋಳಿಗೆ ಹಾಕಿದ್ದೀವಿ. ನೀವು ಕೂಡ ಭಾಗಿಯಾಗಿ ಅದನ್ನು ಬಿಟ್ಟು ಎಲ್ಲೋ ರಾಜಕೀಯ ಬಣ್ಣ ತರತಕ್ಕಂಥ ಪ್ರಯತ್ನ ಮಾಡಬಾರ್ದು ಅಂಥೇಳಿ ನಿನ್ನೆ ನಾನೇ ವೈಯಕ್ತಿಕವಾಗಿ ಅವ್ರಿಗೆ ಕೇಳ್ಕೊಂಡಿದ್ದೀನಿ ಮತ್ತು ಕೂಡ ತಮ್ಮ ಮೂಲಕ ಅದನ್ನು ತಿಳಿಸ್ತೀನಿ. ಸ್ವಯಂ ಅವರೇ ರಥದ ಡೇಟ್ ನಮ್ಮ ನೀವು ನಮಗೆ ನಮ್ಮ ಗ್ರಾಮಕ್ಕೆ ಯಾವಾಗ ಬರುತ್ತೆ, ನಾವು ಅಲ್ಲಿನೂ ಬುತ್ತಿ ಕಾರ್ಯಕ್ರಮಗಳನ್ನು ಮಾಡ್ತೀವಿ, ನಾವೆಲ್ಲರೂ ಎಲ್ಲ ಜನಾಂಗದವರು ಸೇರಿ ಆಕ ಅದನ್ನು welcome ಮಾಡ್ಕೊತೀವಿ, ನಾವೇ ಅದಕ್ಕೆ ಹೂವಿನ ಅಲಂಕಾರ ಮಾಡ್ತೀವಿ. ವಿಶೇಷವಾಗಿ ನಿನ್ನೆನೂ ನಮ್ಮ ಬಸವಣ್ಣ ಹಿರೇಮಠವರು ಹಾಗೂ ಎಲ್ಲರೂ ಆ ಸಮಾಜದವರು ಆ ದೇವಸ್ಥಾನ ಮುಂದೆ ಬಂದು ಶುಭ ಹಾರೈಸೋದ್ರ ಜೊತೆಗೆ ನಾವು ಇದರಲ್ಲಿ ಭಾಗಿಯಾಗ್ತೀವಿ ಅಂತಕ್ಕಂಥದ್ದನ್ನು ಭಾಳಷ್ಟು ಜನ ಅವ್ರು ಹೇಳಿದ್ದಾರೆ. ಜೊತೆಗೆ ನಮ್ಮೆಲ್ಲ ಇಲ್ಲೇನು ಕೂತ್ಕೊಂಡಂಥ ಎಲ್ಲ ನಮ್ಮ ಸ್ನೇಹಿತರು, ಪ್ರತಿ ಗ್ರಾಮ ಆಗಿರ್ಬೋದು, ವಾರ್ಡ್ ಆಗಿರ್ಬೋದು, ಇನ್ನೊಂದು ಊರಾಗಿರ್ಬೋದು, ಅವರೇ ಒಂದು ವಿಶೇಷತೆಯ ಮೆರುಗನ್ನು ಕೊಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾಯಿದ್ದಾರೆ.
ಅವತ್ತು ಒಂದೇ ದಿವಸ ಗದಗಿನಲ್ಲಿ, ನಂತರ ಜಿಲ್ಲೆಯಾದ್ಯಂತ ಏನು?
ಹಾಂ, ಈಗಾಗಲೇ ಡೇಟ್ಸ್ ನಿಮ್ಮ ತಮಗೆ ಪಟ್ಟಿ ಮಾಡ್ತಾಯಿದ್ದೀವಿ. ಅಂದರೆ ರೂಟ್ ಒಂದು ಸೈಡ್ ಆದ್ರೆ ಒಂದು ಸೈಡ ಹೋಗ್ಬೇಕು, ಮತ್ತು ಇಲ್ಲೊಮ್ಮೆ ಇಲ್ಲೊಮ್ಮೆ ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ. ಆಲ್ಮೋಸ್ಟ್ ನಾವೇನು ಹತ್ತು ಹನ್ನೆರಡು ದಿವಸ ಕೆಲವೊಂದು ಹೋಬಳಿ ಮಟ್ಟದಲ್ಲಿ ಮಾಡ್ತಕ್ಕಂಥ, ಕೆಲವೊಂದು ತಾಲೂಕಾ ಹೆಡ್ ಕ್ವಾರ್ಟರ್ನಲ್ಲಿ ಎಲ್ಲೆಲ್ಲಿ ಜನ ಬಯಸ್ತಾರೆ, ನಾವ್ಯಾವುದು ಫೋರ್ಸೆಬಲಿ ನಾವು ಯಾರಿಗೂ ಕೂಡ ಕೇಳ್ತಲ್ಲ, ಎಲ್ಲಿ ಬಯಸ್ತಾರೆ ಅಲ್ಲಿ ಆ ರಥವನ್ನು ಕಳಿಸ್ತಕ್ಕಂಥದ್ದು ಮಾಡ್ತೀವಿ ಸರ್. ನಮ್ಮ ಉದ್ದೇಶ ಸಮಾನತೆ ಮಂದಿರ ನಿರ್ಮಾಣ ಮಾಡ್ಬೇಕಂತೇಳಿ. ಅಲ್ಲ, ಇನ್ನೂ ಅದಕ್ಕೆ ಅದಕ್ಕೆ ಟೈಮ್ ಬೇಕಲ್ಲ. ಈಗ ನಮಗೆ ಜಮೀನು ದಾನ ಕೊಟ್ಟಿದ್ದಾರೆ, ನಮ್ಮ ಟ್ರಸ್ಟ್ ರಿಜಿಸ್ಟ್ರೇಷನ್ ಆಗ್ತಾಯಿದೆ. ಆದಮೇಲೆ ಆ ದಾನವನ್ನು ನಮ್ಮ ಇದಕ್ಕೆ ಮಾಡಿಕೊಂಡು ಮುಂದೆ ಯಾವ ರೀತಿಯಲ್ಲಿ ಮಂದಿರ ನಿರ್ಮಾಣ ಆಗಬೇಕು, ಆ ಮಂದಿರದಿಂದ ಏನು ಸಂದೇಶ ಹೋಗ್ಬೇಕು. ಸಿ ನಮ್ದು ಅದು ಒಂದು ನಾಲೆಜ್ ಟೆಂಪಲ್ ಆಗ್ಬೇಕು. ಸುಮ್ಮನೆ ಪೂಜೆ ಪುನಸ್ಕಾರದ ಮಂದಿರ ಅಲ್ಲ, ಅದು ಒಂದು ಜ್ಞಾನ ಮಂದಿರ. ಅಂಬೇಡ್ಕರ್ ಅವ್ರು ಏನು ಸಂದೇಶ ಕೊಡ್ತಕ್ಕಂಥದ್ದು ಮಾಡಿದರು, ನಾವೇನು ತಿಳ್ಕೊಂಡಿದ್ವಿ, ಮುಂದಿನ ಜನ್ರೇಷನ್ಗಾದರೂ ಅದು ಅರ್ಥ ಆಗ್ತಕ್ಕಂಥದ್ದು ಒಂದು ರಿಸರ್ಚ್ ಸೆಂಟ್ರು ಆಗಬೇಕು, ಟ್ರೈನಿಂಗ್ ಸೆಂಟ್ರು ಆಗಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ವಿ. ಅದು ಬರೀ ಎರಡು ಎಕರೆ ಅಲ್ಲ, ಇನ್ನೂ ವಿಶಾಲವಾಗಿ ಆಗ್ತಾಯಿದೆ. ಕೆಲವೊಂದು ಭಾಳಷ್ಟು ಬಿಚ್ಚಿ ಹೇಳಿದಾಗ ಮತ್ತು ಈ ರಾಜಕೀಯ ಅಡೆತಡೆಗಳು, ಕುರ್ತಕೋಟೆಯಲ್ಲಿ ಜಮೀನು ಕೊಟ್ಟಂಥ ಸಂದರ್ಭದಲ್ಲಿ ಆ ಜಮೀನು ಮಾಲೀಕರಿಗೆ ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳೋದಿಲ್ಲ, ತೊಂದರೆ ಕೊಟ್ಟರು ಅವರು, ನಿನ್ಗೆ ಯಾಕೆ ಬೇಕು ಇದನ್ನು ಕೊಡಬೇಡ ಅಂತಕ್ಕಂಥದ್ದು. ಸೊ ಗಟ್ಟಿಯಾಗಿ ಅವ್ರು ನಾವು ಕೊಡಬೇಕಂತ ತೀರ್ಮಾನ ಮಾಡೀವಿ. ಅವ್ರು ಯಾವತ್ತು ರಿಜಿಸ್ಟ್ರ್ ಮಾಡೋದಂತಾರೆ ನಾವು ಹೋಗಿ ರಿಜಿಸ್ಟ್ರೇಷನ್ ಮಾಡ್ತೀವಿ ಅಂತೇಳಿ ಅವರು ಕೂಡ ವಾಪಸ್ ಹೇಳ್ಯಾರ.
ಅಂದ್ರೆ ಸಮಾನತೆ ಮಂದಿರ ಕುರ್ತಕೋಟೆಯಲ್ಲೇ ಆಗುತ್ತೆ ಸರ್.
ಈಗ ಎರಡು ಎಕರೆ ಅಂತೂ ಅಲ್ಲಿ ಕೊಟ್ಟಿದ್ದಾರೆ, ನಾವಿನ್ನೂ ವಿಶಾಲವಾಗಿ ಮಾಡ್ಬೇಕಂತಕ್ಕಂಥದ್ದಿದೆ ಕುರ್ತಕೋಟೆಯಲ್ಲಿ.
ಇಲ್ಲ ಸರ್, ಅಲ್ಲೇ ಆಗುತ್ತಾ? ಅಲ್ಲ, ನಿರ್ಮಾಣ ಕುರ್ತಕೋಟೆಯಲ್ಲೇ ಆಗುತ್ತೆ ಸರ್.